ನನಗೆ ಯಾವ ಆಯ್ಕೆ ಇದೆ ಅಂತ ಬೇರೆ ಕೇಳಿದ್ದಾರೆ.
ಅದೇ ನೋಡಿ, ಒಂದೇ ಪಾರ್ಟಿಯಲ್ಲಿರುವ ಅಸಮಾಧಾನಿತರ ಪಕ್ಷಗಳ ಸಮ್ಮಿಶ್ರ ಸರ್ಕಾರ ಏನಿದೆ ಅದರಲ್ಲಿ ಇವಾಗೇನೋ ಇವರು ಯಾರೋ ಸಿದ್ದರಾಮಯ್ಯನವರು ಹೇಳಿರ್ಬೋದು, ನಾನು 5 ವರ್ಷ ಅಂತ ಹೇಳಿರ್ಬೋದು. ಆದ್ರೆ ಅದೇ ಸಮಯದಲ್ಲಿ DK Shivakumar ಅವರ ಬಾಡಿ ಲ್ಯಾಂಗ್ವೇಜ್ ನೋಡಿ, ಅವರ ಮುಖದಲ್ಲಿ ಒಂದು ಚೂರು ಸ್ಮೈಲ್ ಇಲ್ಲ, ಅವರು ಕ್ಯಾಮರಾವನ್ನು ಎತ್ತಿ ಸಹ ನೋಡಲ್ಲ, ತಲೆ ಕೆಳಗಡೆ ಇರುತ್ತೆ. ಇವರು 5 ವರ್ಷ ಅಂತ ಹೇಳಿದ ತಕ್ಷಣನೇ DK Shivakumar ಅವರು ನಾನು CM ಜೊತೆ 5 ವರ್ಷ ನಿಲ್ತೀನಿ ಅಂತ ಹೇಳಿದ ತಕ್ಷಣನೇ ಇಲ್ಲಿ ಯಾವುದು ಸ್ವಿಚ್ ಒತ್ತಿದ್ರು ಅಲ್ಲೆಲ್ಲೋ ಲೈಟ್ ಬಂತು ಅಂತ ಹೇಳೋ ತರಾನೇ ಅವರ ಕಟ್ಟಾ ಶಿಷ್ಯ ಇಕ್ಬಾಲ್ ಹುಸೇನ್ ಹೇಳ್ತಾರೆ, ಇವ್ರ ಜೊತೆ 100 ಜನ ಇದ್ದಾರೆ ಹಾಗೂ DK Shivakumar ಅವರು CM ಆಗ್ಬೇಕು ಅಂತಾರೆ. ಅಂದ್ರೆ DK Shivakumar ಅವರು ಯಾವುದೋ ಒಂದು DK Shivakumar ಅವರು ಯಾವುದೇ ಕಾರಣಕ್ಕೂ ಇದನ್ನ ಒಪ್ಪಿಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಅದರಿಂದಾಗಿ DK Shivakumar ಅವರಿಗೆ ಅಲ್ಲಿ ಇಲ್ಲಿ ಕೂಡ ಖುಷಿ ಇಲ್ಲ, ಇದರಲ್ಲಿ ಸುಮ್ಮನೆ ಒಪ್ಕೊಂಡಿದ್ದಾರೆ. ಆದ್ರೆ ತನ್ನ ಶಿಷ್ಯನ ಹತ್ರ ಏನ್ ಹೇಳ್ಬೇಕು ಅದನ್ನ ಹೇಳ್ಸಿದ್ದಾರೆ ಒಂದು. ಎರಡನೇದಾಗಿ ಈ ಕಾಂಗ್ರೆಸ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ 2 ಬಣ ಇದೆ. ಆವಾಗಲೇ ಅವರು ಮೆನ್ಷನ್ ಮಾಡಿದ್ರು ಏನಂತ ಹೇಳಿದ್ರೆ, ಒಂದು ವಲಸಿಗರ ಬಣ, ಅವರನ್ನ ಯಾವತ್ತೂ ಇವರು ಅತಿಥಿಗಳ ತರ ಟ್ರೀಟ್ ಮಾಡ್ತಾ ಇದ್ದಾರೆ. ಹಾಗೂ ಮೂಲ ಕಾಂಗ್ರೆಸ್ಸಿಗರ ಬಣ, ಅವ್ರೇನಂತ ಹೇಳಿದ್ರೆ, ನಾವು ಮೂಲ ಬಣವಾದ್ರೂ ಕೂಡ ನಮಗೆ ಶೇರ್, ಅಧಿಕಾರದ ಶೇರ್ ಸಿಗ್ತಿಲ್ಲ ಅಂತ ಹೇಳ್ಕೊಂಡು ಅವರದ್ದೊಂದು ಗುದ್ದಾಟ. ಸೊ ಈ ಮೂಲ ವಲಸಿಗ ಇವರ ಗುದ್ದಾಟದೊಳಗಡೆ ರಾಜ್ಯದ ಜನತೆ ಬೇಸತ್ತೋಗಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದಾದ ನಂತರ ಇನ್ನೊಂದೇನಂತ ಹೇಳಿದ್ರೆ, ಹೈಕಮಾಂಡು ಇವಾಗ ಯಾರು ಸಿದ್ದರಾಮಯ್ಯನವ್ರು ಹೇಳಿದಾರಲ್ವಾ, ನಾನು 5 ವರ್ಷ CM ಅಂತ. ಆಯ್ತು, ಮೊನ್ನೆ ರಣದೀಪ್ ಸುರ್ಜೇವಾಲಾ ಬಂದಿದ್ರಲ್ಲ, ಹೈಕಮಾಂಡ್ ಬಾಯಿಂದನೇ ಹೇಳಿಸ್ಲಿ, ಅವರೇ ಹೇಳಿ ಹೋಗಿದ್ರೆ ಎಲ್ಲ ಗೊಂದಲಕ್ಕೂ ತೆರೆ ಬೀಳ್ತಾ ಇತ್ತು ಅಲ್ವಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯ ಹೇಳಿದ ತಕ್ಷಣ DK Shivakumar ಅವರ ಶಿಷ್ಯ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಅಂದ್ರೆ ಇದು ಬೂದಿ ಮೆಚ್ಚದ ಕೆಂಡತ್ತರ ಒಳಗಡೆ ಇದ್ದೇ ಅನ್ನುವಂಥದ್ದು ಅದು ಪ್ರೂವ್ ಆಗುತ್ತೆ.
ತಾತ್ಕಾಲಿಕ.
ಅದರಿಂದಾಗಿ ನನ್ನ ಪ್ರಕಾರ ಇದೊಂದು ಏನಿದೆ, ಇದು ತಾತ್ಕಾಲಿಕವಾಗಿ ಶಮನವಾಗಿರುವಂಥದ್ದು, ಇನ್ನೂ 3 ವರ್ಷಗಳ ಕಾಲ ಹೀಗೇ ನಡೆಯಲಿದೆ. ಹಾಗೂ ಇದರಿಂದಾಗಿ ರಾಜ್ಯದ ಜನತೆ ಇವಾಗಲೇ ಏನು ವೈರಾಗ್ಯಕ್ಕೆ ಬಂದಿದ್ದಾರೆ, ಆ ವೈರಾಗ್ಯ ಪೀಕಿಗೆ ಹೋಗೋದು ಗ್ಯಾರಂಟಿ ಅಂತ ಹೇಳಿ ಬಯಸ್ತೀನಿ.